ಸಚಿವರು ಆಗಿರುವಂತಹ ರಹೀಂ ಖಾನ್ ರವರೇ, ವೇದಿಕೆ ಮೇಲೆ ಉಪಸ್ಥಿತರುವಂತ ಎಲ್ಲ ನಮ್ಮ ಖಾಜಿಗಳೇ, ಉಲೇಮಾಗಳೇ, ಉಮರಾಕಲೇ, ಮುಂದಿರುವ ಎಲ್ಲ ಹಿರಿಯ ಗಣ್ಯ ವ್ಯಕ್ತಿಗಳೇ, ಉಲೇಮಾ ಉಮರಾಕಲೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ ಸೇರಿರುವ ಎಲ್ಲ ನಮ್ಮ ಹಿತೈಷಿ ವರ್ಗದವರೇ, ಬಹುಶಃ ಇವತ್ತು ಅಗಲಿದಂತ ಮೊಹಮ್ಮದ್ ಜುನೇದ್ರವರ ಸೋದರ ಅಂತ ಜಿಬ್ರಾನ್ ಅವರೇ, ಜವಾದ್ ಅವರೇ ಹಾಗೂ ಎಲ್ಲ ಕುಟುಂಬಸ್ಥರೇ, ಅತ್ಯಂತ ಸಂತೋಷವಾಗ್ತದೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ. ಬಹುಶಃ ಇವತ್ತು ಈ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆ ಇದ್ದು ಈ ಒಂದು ಶಂಕುಸ್ಥಾಪನೆ ಕಾರ್ಯಕ್ರಮ ಭಾಗವಹಿಸಿ ನಿಮ್ಮೆಲ್ಲರ ದುವಾವನ್ನು ಪಡೆಯುವಂತ ಅವಕಾಶ ಅಲ್ಲಾಹ್ ತಾನು ಒದಗಿಸಿ ಕೊಟ್ಟಿದ್ದಾನೆ. ಅದಕ್ಕಾಗಿ ಇಲ್ಲಿರುವ ಎಲ್ಲ ಉಲೇಮಾಗಲ, ಉಮರಾಕಲ ಮತ್ತು ನಿಮ್ಮೆಲ್ಲರ ದುವಾ ನಾನು ಇವತ್ತು ಕೇಳಿಕೊಂಡು, ಬಹುಶಃ ನಾನು ಎಲ್ಲರ ಪರವಾಗಿ ನಾನು ಇವತ್ತು ಬಹುಶಃ ನಮ್ಮ ಜಾವದ್ ಅವರು, ಮೊಹಮ್ಮದ್ ಜಾವದ್ ಮತ್ತು ಕುಟುಂಬಸ್ಥರ ಅಭಿನಂದನೆ ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಯಸುವಂಥದ್ದು. ಇವತ್ತು ತಮ್ಮ ಮಗ ಅಥವಾ ನಮ್ಮ ಸೋದರ ಇವತ್ತು ಅಗಲಿದಂಥ ಸಂದರ್ಭದಲ್ಲಿ ಅವರ ಹೆಸರಿನಲ್ಲಿ ಈ ಒಂದು ಪುಣ್ಯ ಕಾರ್ಯಕ್ರಮ ತಾವು ಇವತ್ತು ಮಾಡಿಕೊಳ್ತಿದ್ದೀರಿ. ಇದು ಬಹುಶಃ ಇಲ್ಲಿ ಶಾಶ್ವತವಾಗಿ ನೆಲೆ ನಿಲ್ಲುವಂತ ಮತ್ತು ಬಹುಶಃ ನಿಮಗೆ ಪ್ರಾರ್ಥನೆ ಸಿಕ್ಕುವಂತ ದೊಡ್ಡ ಮಟ್ಟದ ಕೆಲಸ ಕಾರ್ಯಗಳೆಲ್ಲ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ಮೊಹಮ್ಮದ್ ಜಾವೇದ್ ಅವರಿಗೆ ಇಲ್ಲಿ ಬರುವಂತ ದುವಾದ ಒಂದು ಪಾಲು ನಿಮಗೆ, ಮಕ್ಕಳಿಗೆ, ಕುಟುಂಬ ಖಂಡಿತವಾಗಿ ಇದ್ದೇ ಇರ್ತದೆ. ಆದ ಕಾರಣ ನಮ್ಮ ಪವರ್ ಎಲ್ಲ ಟೆಂಪರರಿ ಪವರ್. ಇಲ್ಲಿ ಸ್ಥಳ ಕೊಟ್ಟು ಈ ಪುಣ್ಯವಾದ ಮಸೀದಿ ಕಟ್ತಿರಲ್ಲ, ನಿಮ್ಮ ಪವರ್ ಅದು ಪರ್ಮನೆಂಟ್ ಪವರ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಿಮ್ಗೆ ಇಲ್ಲಿ ಪುಣ್ಯ ಸಿಗ್ತದೆ, ಬಹುಶಃ ಅಲ್ಲಾಹ್ ತಾಲ ಹತ್ರ ಹೋದ್ರು ಕೂಡ ನಿಮ್ಗೆ ಪುಣ್ಯ ಸಿಕ್ಕುವಂತ ಕೆಲಸ ತಾವೆಲ್ಲ ಇವತ್ತು ಮಾಡಿದ್ದೀರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದಷ್ಟು ಬೇಗನೆ ಈ ಒಂದು ಪವಿತ್ರವಾದ ಮಸೀದಿ ಇಲ್ಲಿ ಬರಲಿ. ಈಗ ತಾನೇ ದೂರ ದೂರಕ್ಕೆ ಹೋಗುವಂತ ಇಲ್ಲಿ ಸದವಕಾಶ ಆಗಲಿ. ಅವರು ತಮ್ಮ ಪ್ರಾರ್ಥನೆ ಮುಖಾಂತರ, ಸರ್ವರಿಗೂ ದುವಾ ಮಾಡುವ ಮುಖಾಂತರ ಇವತ್ತು ಅತ್ಯಂತ ಸುಭಿಕ್ಷ ಪ್ರದೇಶ ಇವತ್ತು ಆಗಿದ್ದುಕೊಂಡು ನಮ್ಮ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಯಾಕೆ ಮಸೀದಿ ಬಂದ ತಕ್ಷಣ ಮದ್ರಾಸ ಬರ್ತದೆ. ಮದ್ರಾಸಲ್ಲಿ ನಮ್ಮ ಸಣ್ಣ ಸಣ್ಣ ಮಕ್ಕಳು ಯಾರಿದ್ದಾರ ಅವ್ರಿಗೆ ಅತ್ಯುತ್ತಮವಾದ ಶಿಕ್ಷಣ, ಧಾರ್ಮಿಕ ಮತ್ತು ಲೌಕಿಕ ಶಿಕ್ಷಣವನ್ನು ಸಿಕ್ಕಿಕೊಂಡು ಅತ್ಯಂತ ಸಹಜವಾಗಿ ಅವರವರ ತಂದೆ ತಾಯಂದ್ರ ಆಸ್ತಿ ಸಂಪತ್ತು ಮಾತ್ರ ಅಲ್ಲ, ತಂದೆ ತಾಯಂದ್ರ ಆಸ್ತಿ ಮತ್ತು ಸಂಪತ್ತು ಜೊತೆಯಲ್ಲಿ ಈ ಸಮುದಾಯದ, ಈ ಸಮಾಜದ, ದೇಶ ಸಂಪತ್ತಾಗಿ ಮಾರ್ಪಡದ ಎಲ್ಲ ಅವಕಾಶಗಳು ಈ ಒಂದು ಪುಣ್ಯವಾದ ಭೂಮಿಯಿಂದ ಇವತ್ತು ಆಗ್ತದೆ. ನನಗೆ ಬಹುಶಃ ಖಾದ್ರಿ ಸಾಹೇಬ್ ಹೇಳಿದಾಗೆ ನಾನು ಕೂಡ ಬಹಳ ಕೂತ್ಕೊಂಡಾಗ ನನಗೆ ಬಹಳ ಸ್ಪಷ್ಟವಾಗಿ ಕಾಣ್ತದೆ. ಮಸ್ಜಿದ್ ಕಟ್ಟಿ ನಾಲ್ಕೈದು ವರ್ಷ ಆಗುವಾಗ ಈ ಊರಿನ ಚಿತ್ರಣವೇ ಖಂಡಿತವಾಗಿ ಇವತ್ತು ಬದಲಾವಣೆ ಖಂಡಿತವಾಗಿ ಆಗ್ತದೆ. ಯಾವುದೇ ಒಂದು ಊರು ಮತ್ತು ಯಾವುದೇ ಒಂದು ಪ್ರದೇಶ ಅತ್ಯುತ್ತಮವಾಗಿ ಒಂದು ಉತ್ತಮವಾದ ಪ್ರದೇಶ ಆಗ್ಬೇಕಾದ್ರೆ ಆ ಪ್ರದೇಶದ ಧಾರ್ಮಿಕ ಕೇಂದ್ರ ಫಸ್ಟ್ ಉತ್ತಮ ಆಗ್ಬೇಕಂತ. ಆ ಊರಿನ ಧಾರ್ಮಿಕ ಕೇಂದ್ರಗಳು ಉತ್ತಮವಾದ್ರೆ ಆಟೋಮೆಟಿಕ್ ಆಗಿ ಮತ್ತೆ ಆ ಊರು ಸಂಪೂರ್ಣವಾಗಿ ಅಭಿವೃದ್ಧಿ ಆಗುವಂತ ಕೆಲಸ ಇವತ್ತು ಆಗ್ತದೆ. ಅದಕ್ಕಾಗಿ ದೀರ್ಘವಾಗಿ ನಾನು ಮಾತಾಡದೆ ಬಹುಶಃ ಇದೆಲ್ಲ ಉತ್ತಮ ಅಲ್ಲಾಹ್ ತಾಲ ಕೊಟ್ಟಂತ ದೊಡ್ಡ ಮಟ್ಟದ ಅವಕಾಶ ಅಂತ ಹೇಳಿಕೊಳ್ತಾ ನಿಮ್ಮೆಲ್ಲರ ದುವಾ ನಾನು ಇವತ್ತು ಕೇಳಿಕೊಂಡು ನಾನು ಮತ್ತೊಮ್ಮೆ ಮೊಹಮ್ಮದ್ ಜವಾದ್ ಮತ್ತು ಕುಟುಂಬಸ್ಥರಿಗೆ ಮತ್ತು ಇದಕ್ಕೆ ಸಹಕರಿಸಿದ ಪ್ರತಿಯೊಬ್ಬರಿಗೂ ಕೂಡ ಎಲ್ಲರ ಪರವಾಗಿ ಬಹುಶಃ ನಾನು ವಿಶೇಷದ ಆ ಅಭಿನಂದನೆ ನಾನು ಕೃತಜ್ಞತೆ ಸಲ್ಲಿಸಿಕೊಂಡು, ನಿಮ್ಮೆಲ್ಲ ಕೆಲಸ ಕಾರ್ಯಗಳು ಬೇರೆಯವರಿಗೂ ಕೂಡ ಪ್ರೇರಣೆ ಆಗುವಂತ ಅವಕಾಶ ಆಗಲಿ. ನಿಮ್ಮ ಹಾಗೆ ಬೇರೆಯವರು ಕೂಡ ಮುಂದೆ ಬಂದು ಈ ರೀತಿ ಬೇರೆ ಬೇರೆ ಎಲ್ಲಿ ಅವಕಾಶ, ಎಲ್ಲಿ ಇಂತಹ ಅವಕಾಶಗಳು ಬೇಕಾ ಅಥವಾ ಅಲ್ಲಿ ಕಡಿಮೆ ಅವಕಾಶ ಇದೆ, ಅಲ್ಲಿ ಬಹುಶಃ ಈ ರೀತಿಯ ಸ್ಥಳದಾನ ಮಾಡಲಿಕ್ಕೆ ಮತ್ತು ಕಟ್ಟಲಿಕ್ಕೆ ಬೇರೆಯವರಿಗೂ ಕೂಡ ಒಂದು ಪ್ರೇರಣೆ ಮತ್ತು ಪ್ರೋತ್ಸಾಹ ಅಲ್ಲಾಹು ತಾಲ ಮನಸ್ಸು ಕೊಡ್ಲಿ ಅಂತ ಕೇಳಿಕೊಳ್ತಾ ನಿಮ್ಮೆಲ್ಲರ ದುವಾ ನಾನಿವತ್ತು ಕೇಳಿಕೊಂಡು, ಇದೊಂದು ಪುಣ್ಯವಾದ ಪವಿತ್ರತೆಯ ಒಂದು ನಮಾಜ್ ಮಾಡುವಂತಹ ಒಂದು ನಮ್ಮ ಅಲ್ಲಾಹು ತಾಲನ ಮನೆ, ಅದ್ರ ಜೊತೆಯಲ್ಲಿ ದೊಡ್ಡ ಮಟ್ಟದ ಒಂದು ಸೌಹಾರ್ದತೆ ಕೇಂದ್ರ, ಇದ್ರ ಜೊತೆಯಲ್ಲಿ ಒಂದು ಅತ್ಯುತ್ತಮವಾದ ಮಾಹಿತಿ ನಮ್ಮ ಸಮಾಜಕ್ಕೆ ದೊಡ್ಡ ಮಟ್ಟದ ರಾಜ್ಯದ, ಜಿಲ್ಲೆಯ, ಪ್ರದೇಶ ಎಲ್ಲಾ ದೇಶ ವಿಚಾರ ಹಲವಾರು ಮಾಹಿತಿಗಳು ಕೊಡುವಂತ ದೊಡ್ಡ ಮಟ್ಟದ ಕೇಂದ್ರವಾಗಿ ಪರಿವರ್ತನೆ ಆಗಿದ್ದುಕೊಂಡು ಸೌಹಾರ್ದಯುತ ಸಮಾಜ, ವಿಶ್ವಾಸಪೂರ್ವಕ ಸಮಾಜ ಅಭಿವೃದ್ಧಿಯ ಕರ್ನಾಟಕ ಬಲಿಷ್ಠವಾದ ಭಾರತ ನಿರ್ಮಾಣ ಮಾಡಲಿಕ್ಕೆ ಎಲ್ಲಕ್ಕೆ ಪೂರಕವಾಗಿ ಕಟ್ಟಡ ಆಗಲಿ ಅಂತ ಕೇಳಿಕೊಂಡು ನಿಮಗೆ ಶುಭಾಶಯ ಸಲ್ಲಿಸಿ ನಿಮ್ಮೆಲ್ಲರ ದುವಾ ನಾನು ಮತ್ತೊಮ್ಮೆ ಕೇಳಿಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.